ವಿಜಯವಾಣಿಯಲ್ಲಿ ಬಂದಂತಹ ಕಗ್ಗಗಳನ್ನು ಸೇರಿಸಿ ಕವಿತಾ ಅಡೂರವರ ಒಂದು ಪುಸ್ತಕ ಕೈಯಲ್ಲಿ ಇಟ್ಕೊಂಡು ಕುತ್ಕೊಂಡಿದ್ದೇನೆ. ಅವರು ಅವರ ಅಂಕಿತ ನಾಮದಲ್ಲಿ ಒಂದು ನಲ್ಮೆಯ ನುಡಿಯನ್ನ ಹೇಳಿದ್ದಾರೆ. ಬಲ್ಲವಳು ನಾನಲ್ಲ, ಬರೆಯುವುದು ತಿಳಿದಿಲ್ಲ, ಎಲ್ಲವೂ ದೇವದಯೆ ಅವನಿತ್ತ ಕೊಡುಗೆ. ನಲ್ಮೆಯಲಿ ತಿಳಿವನ್ನು ಇತ್ತು ನಡೆಸಿದರೆಲ್ಲ ಬೆಳೆಸಿದವರಿಗೆ ಶರಣು ಕವಿತಾಕ್ಷರ. ಇಷ್ಟೊಂದು ಶರಣು ಅನ್ನುವಂಥ ಭಾವ ಅಲ್ವಾ? ಈ ಭಾವ ಹೇಗ್ ಬರುತ್ತೆ, ಈ ಭಾವ ಹೇಗ್ ಬರುತ್ತೆ ಅಂತ ಹೇಳಿದ್ರೆ, ಈ ಮಂಕುತಿಮ್ಮನ ಕಗ್ಗವನ್ನ ಓದ್ತಾ ಓದ್ತಾ ಹೋದಂತೆ ಭಾವಗಳೇ ಬರೋದು. ಇನ್ನು ನಾನು ಇವತ್ತಿನ ಒಂದು ಕಗ್ಗವನ್ನ ಹಿಡಿದಿದ್ದು ತುಂಬಾ ಸುಲಭ, ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದು. ಇದು ಯಾಕೆ ಇವತ್ತಿಗೆ ಹೇಳ್ತಿದ್ದೇನೆ ಅಂತ ಹೇಳೋದನ್ನ ಮುಂದೆ ವಿವರಿಸ್ತೇನೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಯ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಈ ಒಂದು ಮಂಕುತಿಮ್ಮನ ಕಗ್ಗದಲ್ಲಿರುವಂತಹ ಒಂದು ಸಾಲುಗಳನ್ನ ಮೊದಲು ನೋಡ್ತಾ ಬರೋಣ. ಹುಲ್ಲಾಗು ಎಲ್ಲಿ? ಬೆಟ್ಟದಲ್ಲಿ. ಸೊ ಅದೇ ಹುಲ್ಲನ್ನು ನಿಮ್ಮ ಮನೆಗೆ ತರಬೇಡ, ಮನೆಗೆ ಬರ್ಬೇಕಾದ್ರೆ ಮಲ್ಲಿಗೆ ಆಗು. ಮಲ್ಲಿಗೆ ಆಗು ಅಂದ್ರೆ ಮನುಷ್ಯರಾಗಿ ಬಾ. ಯಾಕೆಂದ್ರೆ ಮನೆ ಅಂತ ಹೇಳೋದು ಮನೆಯೇ ಮಂತ್ರಾಲಯ ಅಂತ ಹೇಳ್ತೇವಲ್ಲ, ಹಾಗೆ ಮನೆ ಅದು ದೇವಾಲಯ ಇದ್ದಂತೆ. ಸರಿ, ಮನೆಗೆ ಬಂದ ನಂತರ ನಿನ್ ಮೇಲೆ ತುಂಬಾ ಕಷ್ಟ ಕಾರ್ಪಣ್ಯಗಳು, ಮಳೆ ಸಿಡಿಲು ಮಿಂಚಿನಂತೆ ನಿನ್ ಮೇಲೆ ಬಿತ್ತು, ಏನಾಗು ನೀನು? ಕಲ್ಲಾಗು. ಮನಸ್ಸನ್ನ ಕಲ್ ಮಾಡ್ಕೊ ಅಂದ್ರೆ ಮನಸ್ಸನ್ನ ಗಟ್ಟಿ ಮಾಡ್ಕೊ. ಹೌದು, ಇದನ್ನ ನಾನು ಫೇಸ್ ಮಾಡ್ತೇನೆ ಅನ್ನುವಂಥ ಆತ್ಮಸ್ಥೈರ್ಯವನ್ನ ಬೆಳೆಸ್ಕೊ. ಆತ್ಮಸ್ಥೈರ್ಯ ಯಾವಾಗ ಬರುತ್ತೆ ಅವಾಗ ನೀವು ಬೇಡ ಅಂತ ಹೇಳಿದ್ರು ದೀನ ದುರ್ಬಲರಿಗೆ ಸಹಾಯವನ್ನ ಕೊಡ್ತೀರಿ. ಆದ್ರೆ ಆ ಸಹಾಯ ಹೇಗಿರ್ಬೇಕು? ಬೆಲ್ಲ ಮತ್ತೆ ಸಕ್ಕರೆಯಂತೆ ಸಿಹಿಯಾಗಿರ್ಬೇಕು. ನಾವೇನ್ ಮಾಡ್ತಿದ್ದೇವೆ, ನನ್ನ ಹತ್ರ ಇದೆ ಅದಕ್ಕೋಸ್ಕರ ನಾನು ಇನ್ನೊಬ್ರಿಗೆ ಕೊಡ್ತಿದ್ದೇನೆ, ಇದು ಪರೋಪಕಾರ ಅಂತ ಹೇಳಿ ಅನ್ಕೊಳ್ತಿದ್ದೇವೆ. ಖಂಡಿತ ಅಲ್ಲ. ನಮ್ಮ ಹತ್ರ ಇಲ್ಲದೇ ಇದ್ದಾಗ್ಲೂ ಕೂಡ ನಾವು ಕೊಡ್ತೇವೆ ಅಂತ ಹೇಳುವಂಥದ್ದು ಪರೋಪಕಾರ. ಜ್ಞಾನ ಅಂತ ಹೇಳೋದು ಕೂಡ ಇದೆ. ಯಾರ ಹತ್ರ ಜ್ಞಾನ ಇದೆಯೋ ಅವ್ರ ಹತ್ರ ಅರ್ಧ ಗಂಟೆ ಕುತ್ಕೊಂಡ್ರೆ ನಮ್ಗೆ ಒಂದಿಷ್ಟು ಅದು ತುಸು ಜ್ಞಾನವನ್ನ ನಾವು ಪಡ್ಕೊಳ್ಬೋದು. ಈ ರೀತಿಯಾಗಿ ಮಂಕುತಿಮ್ಮನ ಕಗ್ಗವನ್ನ ನಾವು ಬಿಡಿಸ್ತಾ ಬಿಡಿಸ್ತಾ ಹೋದಾಗ ನನಗನ್ಸೋದಷ್ಟೇ, ಮಾನವ ಜನ್ಮ ತುಂಬಾ ಸಣ್ಣದು ಕಣೋ, ಇದ್ದಷ್ಟು ದಿನ ಮಾನವನಂತೆ ಬದುಕು. ಹೇಗನ್ಸ್ತು ಅಂತ ಹೇಳಿ. ಧನ್ಯವಾದಗಳು, ನಮಸ್ಕಾರ.